ಕಷ್ಟಪಟ್ಟು ಸಾಕ್ತಾರೆ ಅನ್ನೋದಕ್ಕೆ ನಿಜಕ್ಕೂ ಇದೊಂದು ನಿದರ್ಶನ. ಗೋಡೆಯಡಿ ಸಿಲುಕಿರುವಂತಹ ಎರಡು ಮಕ್ಕಳು, ತಾಯಿ ಪಕ್ಕದಲ್ಲೇ ಮಗು ಆಟ ಆಡ್ತಾ ಇದೆ. ಅದಕ್ಕೇನ್ ಗೊತ್ತಾಗತ್ತೆ ಕಂದಮ್ಮ. ಇನ್ನೊಂದು ಮಗುವಿನ ಚಲನವಲನ ಕೂಡ ಸಿಗ್ತಾ ಇಲ್ಲ. ಗೋಡೆಯಡಿಯೇ ಕಣ್ಮುಚ್ಚಿ ಮಲಗಿದಂತಿದೆ ಮಗು. ಉಸಿರಾಟ ಆಡ್ತಾ ಇದೆಯಾ ಇಲ್ವಾ ಅದು ಕೂಡ ಗೊತ್ತಾಗ್ತಾ ಇಲ್ಲ. ಇನ್ನೊಂದು ಮಗು ಮೃತಪಟ್ಟಿರುವಂತಹ ಶಂಕೆಗಳು ಕೂಡ ವ್ಯಕ್ತವಾಗ್ತಾ ಇದೆ. ಗೋಡೆಯಡಿ ಸಿಲುಕಿರುವಂತಹ ಎರಡು ಮಕ್ಕಳು, ತಾಯಿ ಪಕ್ಕದಲ್ಲೇ ಇನ್ನೊಂದು ಮಗು ಕೈ ಬಡ್ಕೊಂಡು ಕಿರ್ಚಾಡ್ಕೊಂಡು ಆ ಊ ಅಂತ ಅನ್ಕೊಂಡು ಕಿರ್ಚಾಡ್ಕೊಂಡು ಆಟ ಆಡ್ತಾ ಇದೆ. ಆ ಕೂಸಿಗೆ ಏನ್ ಗೊತ್ತಾಗತ್ತೆ, ಒಂದು ವರ್ಷನೂ ಇಲ್ಲ ಆ ಮಗು, ಹಸು ಕಂದಮ್ಮ ಪಾಪ ಅದು. ಅದಕ್ಕೇನ್ ಗೊತ್ತಾಗತ್ತೆ, ಅದು ಕೈ ಬಡ್ಕೊಂಡು ಮತ್ತೆ ಗೋಡೆಗೆಲ್ಲ ಕೈ ತಾಕಿಸ್ಕೊಂಡು ಆಟ ಆಡ್ತಾ ಇದೆ ಮಗು. ಅದು ನಮ್ಮ ತಾಯಿ ಪಕ್ಕದಲ್ಲಿದ್ದಾಳಲ್ಲ ಅನ್ನೋ ಒಂದೇ ಒಂದು ಧೈರ್ಯದಿಂದ ಅದು ಕೂಡ ಬದುಕಿದೆ ಅಂತ ಕಾಣಿಸ್ತಾ ಇದೆ. ಅಮ್ಮ ಮಲ್ಕೊಂಡಿದ್ದಾಳೆ, ನಾನು ಆಟ ಆಡ್ತಾ ಇದ್ದೀನಿ ಅನ್ನೋ ಥರ ಇದೆ ಆ ಒಂದು ದೃಶ್ಯ. ಅಮ್ಮ ನಿದ್ದೆ ಮಾಡ್ತಾ ಇದ್ದಾಳೆ, ಅಮ್ಮ ನಿದ್ದೆ ಮಾಡಲಿ, ಅಮ್ಮನ ಪಾಡಿಗೆ ಅಮ್ಮ ನಾನು ಆಟ ಆಡೋಣ ಅಂತ ಹೇಳಿ ಆ ಒಂದು ಕೈ ಬಡ್ಕೊಂಡು ಆ ಮಗು ಆಟ ಆಡ್ತಾ ಇರುವಂತಹ ದೃಶ್ಯವನ್ನು ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಮನಸ್ಸು ಕರಗತ್ತೆ ರೀ ನಿಜವಾಗ್ಲೂ. ಆ ದೃಶ್ಯವನ್ನು ನೋಡಿದಂತಹ ಸಂದರ್ಭದಲ್ಲಿ ನಾವು ಈಗ ಟಿವಿಯಲ್ಲಿ ನೋಡ್ತಾ ಇದ್ದು ಮತ್ತೆ ವಿಂಡೋದಲ್ಲಿ ನೋಡುವಂತಹ ದೃಶ್ಯಗಳಿಗೆ ನಮಗೆ ಕರುಳು ಹಿಂಡಿ ಬರ್ತಾ ಇದೆ. ಇನ್ನು ನೇರವಾಗಿ ನೋಡ್ತಾ ಇರುವಂತಹ ಅಲ್ಲಿ ಇದ್ದಂಥವ್ರಿಗೆ, ರಕ್ಷಣೆ ಮಾಡ್ತಾ ಇರುವಂಥವ್ರಿಗೆ ಯಾವ ರೀತಿಯಾಗಿ ಅನ್ನಿಸ್ತಾ ಇರ್ಬೋದು ಆ ಕ್ಷಣದ ದೃಶ್ಯಗಳು ಅಂತ ಹೇಳಿ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇಡೀ ಕುಟುಂಬವನ್ನ ಗಮನಿಸ್ತಾ ಇದ್ದೀರಿ. ಒಂದು ಕಡೆ ಅಪ್ಪ ಅಮ್ಮ, ಮತ್ತೊಂದು ಕಡೆ ತಮ್ಮನೋ ಅಣ್ಣನೋ ಯಾರೋ ಇರ್ತಾರೆ, ಮತ್ತೆ ಇನ್ನೊಂದು ಕಡೆ ದಂಪತಿ. ಮದುವೆ ಆದಂತಹ ಫೋಟೋವನ್ನ ಗಮನಿಸ್ತಾ ಇದ್ದೀರಿ, ಮದುವೆ ಆದಂತಹ ಸಂದರ್ಭದಲ್ಲಿ ತೆಗೆದಿರುವಂತಹ ಫೋಟೋಗಳನ್ನ ಗಮನಿಸ್ತಾ ಇದ್ದೀರಿ. ಪಾಪ ರೀ, ಹೊಟ್ಟೆ ಉರಿತಾ ಇದೆ ನಿಜಕ್ಕೂ. ಆ ಮಗುವನ್ನ ಕಾಪಾಡಿದಂತಹ ರೀತಿ ಮತ್ತೆ ತಾಯಿ ಸಾವು ಬದುಕಿನ ಮಧ್ಯೆ ಹೋರಾಟ, ಮತ್ತೊಂದು ಕಂದ ಏನಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಯಾಕೆಂತಂದ್ರೆ ಅದು ಕಣ್ಣು ಕೂಡ ತೆಗೆದಿಲ್ಲ ಇಲ್ಲಿಯವರೆಗೂ ಕೂಡ, ಮತ್ತೆ ಕೈಕಾಲು ಕೂಡ ಆಡಿಸ್ತಾ ಇಲ್ಲ, ಮತ್ತೆ ಉಸಿರಾಟ ಆಡ್ತಾ ಇದೆಯಾ, ಉಸಿರಾಡ್ತಾ ಇದೆಯಾ ಇಲ್ವಾ ಮಗು ಗೊತ್ತಿಲ್ಲ. ಸಾವನ್ನಪ್ಪಿರುವಂತಹ ಶಂಕೆಗಳು ಕೂಡ.